ಅಲ್ಲ ಕಣಪ್ಪ, ನಿನ್ನ ಶ್ರೀರಾಮಚಂದ್ರ ಅನ್ಕೊಂಡಿದ್ನಲ್ಲ ನಾನು. ಹಾ, ನೀನ್ ಹಿಂಗೆ ಮೋಸ ಮಾಡ್ತೀಯ ಅಂತ ನನಗ್ ಗೊತ್ತಿರ್ಲಿಲ್ಲ ಬಿಡು. ಹಾ, ಇದಕ್ಕೇನಾ ಹೋದ್ರೆ ಹೋಗ್ಲೇಳು ನನ್ನ ಹೆಂಡತಿ ಅಂತ ಹೇಳಿ ಸುಮ್ಮನ ಒಳಕ್ ಹೋಗಿದ್ದೀನಿ ನೀನು ತಿಕ್ಕ ತಿರ್ಕೊಂಡು. ಹಾ, ಸೆಟಪ್ ನಮ್ಮ ಮನೆ ಕರ್ಕೊಂಡ್ ಬಂದಿಕ್ಕೆ ಮಕ್ಕೆ.
ಅಯ್ಯೋ, ಇದ್ರಾಗ ನನ್ನ ತಪ್ಪೇನೂ ಇಲ್ಲ ಕಣೆ. ಅವಳೇ ಫೋನ್ ಮಾಡಿದ್ಲು, ನನ್ನ ಹೆಂಡ್ತಿ ಯಾರನ್ನ ಮದುವೆ ಆಗಕ್ಕೆ ಹೋದ್ಲು ಅಂತ ಹೇಳ್ದೆ, ಅವಳೇ ಬಂದ್ಬಿಟ್ಟು ಮನೆಗೆ ಸೇರ್ಕೊಂಡವಳೆ. ಇದ್ರಾಗ ನನ್ನ ತಪ್ಪೇನೈತೆ ಹೇಳು? ಹಾಂ, ನೀನು ಅವನ್ನ ನಿಜವಾಗ್ಲೂ ಲವ್ ಮಾಡ್ತಾ ಇದೀಯಾ, ಮದುವೆ ಆಗ್ತೀರಾ ನೀವಿಬ್ರು ಅಂತ ತಿಳ್ಕೊಂಡು ನನಗೂ ಯಾರು ಇಲ್ದಂಗೆ ಆಗ್ತಾರಲ್ಲಪ್ಪ ಅಂತ ಹೇಳಿ ಸರಿ ಬಾ ಅಂತ ಹೇಳ್ದೆ ಅಷ್ಟೇನೆ. ಹಾಂ.
ಹ್ಮ್, ಬಾ ಅಂತ ಹೇಳ್ಬಿಡ್ತೀಯ ಅಲ್ವೇ? ಅಲ್ಲ, ಇಷ್ಟು ವರ್ಷ ಮದುವೆ ಆಗಿ ಸಂಸಾರ ಮಾಡಿದೀವಲ್ಲ, ನನ್ನ ಹೆಂಡ್ತಿನ ಯಾವನ ಎಳ್ಕೊಂಡು ಹೋದ್ನಲ್ಲ, ಹೋಗಿ ಕರ್ಕೊಂಡ್ ಬರ್ಬೇಕು ಅವನಿಗೆ ನಾಲ್ಕು ಬಿಗ್ದು ಅಂತ ನಿನಗೆ ಮನ್ಸಿಗೆ ಬರ್ಲೇ ಇಲ್ವಲ್ಲ ನೋಡು. ಹ್ಮ್, ಹೋದ್ರೆ ಹೋಗ್ಲೇಳು, ಐದಾಳು ತಳಕು ಬಳಕು ತೋರಿಸ್ತಾಳೆ ಅಂತ ಹೇಳಿ ಸುಮ್ಮನಾಗ್ಬಿಟ್ಟೇನಾ ನೀನು? ಹ್ಮ್, ಹೋಗ್ಲಿ ಬಿಡೆ ಜಯಮ್ಮ, ಈಗ ಏನಾತು? ಹಾ, ಇನ್ನೇನ್ ಎಲ್ಲ ಸರಿ ಆತಲ್ಲ, ಎಲ್ಲ ನಿಜಾನು ಗೊತ್ತಾತಲ್ಲ ಅಣ್ಣಗುನು, ಯಾಕೆ ಏನು ಅವನ್ ಯಾಕೆ ಬಂದಿದ್ದ ನಿನ್ನ ಹುಡಿಕೊಂಡು ಅಂತ ಹೇಳಿ. ಹಾ, ಅವಳುನು ಅವಳನ್ನು ಓಡಿಸ್ತಲ್ಲ ಪರ್ಕೆ ತಕೊಂಡ್ ನಾಲ್ಕು ಬಿಗ್ದು. ಹಾ, ಇನ್ಮೇಲೆ ಯಾಕೆ ಬೈತಿ ಬಿಡು, ಹೋಗ್ಲಿ, ಎಲ್ಲ ಒಳ್ಳೇದೇ ಆತು ಅನ್ಕೊಂಡು. ಅಯ್ಯೋ ಬಾಗಿಂದ ಹಕ್ಕ, ಅವಳೇನೋ ಹೋಗೋದು ಹೋದ್ಲು, ಅದೇ ಈ ಜೈಂದ ಹಕ್ಕಾಗೆ ಈ ಮೂರ್ ವರ್ಷದಿಂದ ಇವ್ರದ್ದು ಗಂಡ ಮೋಸಗೆ ಮಾಡಿಲ್ವಾ, ಅದನ್ನ ಸುಮ್ಮನೆ ಬಿಡ್ಲಿಕ್ಕೆ ಆಗುತ್ತಾ? ಲೇ ಬಾನು, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಹೆಂಗೋ ಅತ್ಲಾಗೆ ಸಮಾಧಾನ ಮಾಡ್ತಿದ್ರೆ ನೀನಿನ್ನ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದೆಯಲ್ಲ, ಎಲ್ಲ ಆಗಿದ್ದೆಲ್ಲ ಆಗೋತು ಅಂತ ಹೇಳಿ ತಣ್ಣಗ್ ಮಾಡಕ್ ನಾನ್ ಪ್ರಯತ್ನ ಪಟ್ರೆ ನೀನಿನ್ನ ಇನ್ನ ಜಯಮ್ಮಗ್ ಸಿಟ್ಟು ನೆತ್ತಿಗೆರಂಗ್ ಮಾಡ್ತಾ ಇದೆಯಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ ಸಾಕು. ಹ್ಮ್ ಹ್ಞೂ ಹೇಳಿಲ್ಲ ಅವಳೇನಿ, ಮೂರ್ ವರ್ಷದಿಂದ ನಾವಿಬ್ರು ಲವ್ ಮಾಡ್ತಾ ಇದೀವಿ ಅಂತಾನ. ಮೂರ್ ವರ್ಷದಿಂದ ನನಗೆ ನೋಡ್ದ ಒಂದ್ ಅನುಮಾನನೂ ಬರ್ದಂಗ್ ನಡ್ಕೊಂಡ್ಬಿಟ್ಟಲ್ಲ ನೀನು. ಹಾ, ಎಷ್ಟ್ರ ಮಟ್ಟಿಗಿದ್ದಾತು. ನಾನು ನನ್ನ ಗಂಡ ಒಳ್ಳೆಯವನು ಅಂತ ತಿಳ್ಕೊಂಡಿದ್ದೆ, ಆದ್ರೆ ನಿನ್ ಬುದ್ಧಿ ಇವತ್ ಗೊತ್ತಾತಲ್ಲ.
ಅಯ್ಯೋ ಇಲ್ಲ ಕಣೆ, ನಿಜವಾಗ್ಲೂ ನನ್ನ ಕೆಲಸಕ್ಕೆ ಹೋಗ್ತಾ ಇದ್ದಿದ್ದು. ಹಾಂ, ಅವಳ ಮನೆಗೆ ಯಾಕೆ ಹೋಗ್ಲಿ?
ಹೋಗ್ಲಿ ಬಿಡೆ ಜಯಮ್ಮ, ಈಗೇನಾತು ಎಲ್ಲ ಗೊತ್ತಾತಲ್ಲ. ಹಾ, ಎಲ್ಲ ಕ್ಲಿಯರ್ ಮಾಡ್ಕೊಂಡಲ್ಲ, ಇನ್ಮೇಲೆ ಹೋಗಲ್ಲ ಬಿಡು ಅವಳ ಸವಾಸಕ್ಕೆ, ಅಲ್ವೇನಣ್ಣ?
ಹ್ಞೂ ಹ್ಞೂ ಕ ಹ್ಞೂ ಲಸ್ಮಕ್ಕ, ನೀನು ಹೇಳ್ದಂಗೆ ನಾನು ಇನ್ಮೇಲೆ ಅವಳು ಮಾತಾಡ್ಸೋದು ಇಲ್ಲ, ಅವ್ರ ಮನೆ ಕಡೆಗೂ ಹೋಗಲ್ಲ. ಹಾಂ,
ನಿನ್ ಹೆಂಗ್ ನಂಬೋದು? ನೀನು ಇಷ್ಟ ದಿನಾನು ನನಗೆ ಹಂಗೆ ಹೇಳ್ಕೊಂಬತ್ತಿದ್ದೆ, ನೀನು ಬಿಟ್ರೆ ನಾನು ಇನ್ನೊಂದ್ ಹೆಣ್ಣ ಕಣ್ಣೆತ್ತು ನೋಡಲ್ಲ, ನನಗೆ ಬೇರೆ ಹೆಣ್ಮಕ್ಳ ಜೊತೆಗೆ ಮಾತಾಡಕ್ಕೂ ನಾಚಿಕೆ ಆಗುತ್ತೆ ಅಂತ ಹೇಳ್ತಿದ್ದೆ. ಹಾ,
ತಪ್ಪಾತು ಅಂತ ಕೇಳ್ಕೆಂತ ಇದ್ದೀನಲ್ಲೇ. ಹಾಂ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಬಿಡು. ಹಾಂ.
ಬಿಡೆ ಜಯಮ್ಮ, ಹೋಗ್ಲಿ, ಕ್ಷಮಿಸ್ಬಿಡೆ, ಏನ್ ಮಾಡಕ್ಕಾಗುತ್ತೆ? ತಪ್ಪು ಮಾಡಿದಾರೆ ಅಂತೇಳಿ ಅದನ್ನೇ ಸಾಧಿಸ್ಕೊಂಡು ಹೋದ್ರೆ ಆಗುತ್ತಾ? ಹಾ, ಬಿಡು. ಸರಿ ಸರಿ, ಇನ್ನೊಂದ್ಸಲ ಏನಾನ ಕೆಲ್ಸ ಅದು ಇದು ಅಂತೇಳಿ ಮನೆಗ್ ಬರ್ದಂಗೆ ಅಲ್ಲಿ ಇಲ್ಲಿ ನೀ ಮನಿಕೆ ಬೇಕಲ್ಲ ಐತೆ ನಿನಗೆ. ಹಾ, ನಡೀರಿ ಇವಾಗ ಒಳಕ್ಕೆ, ಎಲ್ಲ ಒಳ್ಳೇದಾತಲ್ಲ. ಹಾ, ಅಯ್ಯೋ ಬಾಗಿಂದಕ್ಕ, ಎಲ್ಲ ಒಳ್ಳೇದೆಲ್ಲ ಆಯ್ತು. ಹಾ, ಇನ್ನು ಬಾಕಿ ಐತೆ. ಲೇ ಬಾನು, ಅವರೇ ಸುಮ್ನಾಗ್ತಾ ಇದಾರೆ, ನೀನ್ ಸುಮ್ನಾಗಿ ತಾಯಿ ಬಾಯಿ ಮುಚ್ಕೊಂಡು ಇನ್ನ ಐತೆ ಅಂತ ಹೇಳ್ತಾ ಇದ್ಯಲ್ಲ, ಇನ್ನೇನೈತೆ? ಹಾ, ಯಾರು ನೋಡಿಲ್ಲ ಅನ್ಸುತ್ತೆ. ಅವಳು ಸೆಟಪ್ ಇದ್ಲಲ್ಲ, ಅವಳು ಕತ್ತಲ್ಲಿ ಯಾವ್ದೋ ನೆಕ್ಲೆಸ್ ಇದ್ದಂಗಿತ್ತು, ವೇಲ್ ಮುಚ್ಕೊಂಡಿದ್ಲು, ಕಾಣಿಸ್ತಾ ಇರ್ಲಿಲ್ಲ ನಿಮ್ದು ಎಲ್ಲ. ನಿಮ್ದು ಎಲ್ರು ಅಬ್ಸರ್ವ್ಗೆ ಮಾಡಿಲ್ಲ ಸರಿಯಾಗಿ, ನಮ್ದು ನೋಡಿದ್ವಿ ವೇಲ್ ಮುಚ್ಕೊಂಡಿದ್ಲು, ನೆಕ್ಲೆಸ್ ಹಾಕೊಂಡಿದ್ಲು. ಹಾ, ಆ ನೆಕ್ಲೆಸ್ ಯಾರ್ದು ಅಂತ ಕೇಳಿ, ಏನಾದ್ರೂ ಜೈಂದ್ರ ಹಾಕದ ನೆಕ್ಲೆಸ್ ಈ ಅಣ್ಣ ಅವಳಿಗೆ ಕೊಟ್ಟಿರ್ಬೋದು.
ಇದೇನೇ ಲಸ್ಮಕ್ಕ, ಅಲ್ಲ ಯಾರ ತಲೆಗೂ ಬರ್ದೇ ಇರೋ ಅಂತ ಅನುಮಾನ ಈ ಬಾನು ತಲೆಗೆ ಬರ್ತೈತಲ್ಲೇ. ಹಾ ಏಯ್ ಬಾನು, ನಿಜವಾಗ್ಲೂ ನೋಡ್ದೇನೆ, ಅವಳ ಕತ್ನಾಗ ಯಾತು ಇದ್ದಂಗ ಕಾಣಿಸ್ಲಿಲ್ಲ ಕಣೆ. ನೀವೆಲ್ಲ ಸರಿಯಾಗಿ ನೋಡಿಲ್ಲ, ಅವಳ ಜೊತೆ ಸುಮ್ನೆ ಜಗಳಗೆ ಹಾಡ್ತಾ ಇದ್ರಿ. ನಾನು ನೋಡ್ದೆ ಅವಳದು ಕತ್ತು ವೇಲು ಮುಚ್ಕೊಂಡಿದ್ಲು, ಕಾಣಿಸ್ತಂಗೆ ಸ್ವಲ್ಪ ಕಾಣಿಸ್ತಾ ಇತ್ತು. ಬಂಗಾರದ ನೆಕ್ಲೆಸ್ ಹಾಕೊಂಡಿದ್ಲು. ಆ ಹೌದೇನೆ ಬಾನು, ನೋಡ್ದ ನೆಕ್ಲೆಸ್ ಹಾಕೊಂಡಿದ್ಲ? ಅಯ್ಯಯ್ಯೋ, ನಾನು ಸರಿಯಾಗಿ ನೋಡ್ಲೇ ಇಲ್ಲ ಕಣೆ ಅವಳ ಕತ್ನ. ಅಯ್ಯಯ್ಯೋ, ನನ್ನ ನೆಕ್ಲೆಸ್ ಐತಾ ಇಲ್ವಾ ಮೊದ್ಲು ಹೋಗಿ ಚೆಕ್ ಮಾಡ್ಕೊಂತೀನಿ ಇರಮ್ಮ, ಬೀರ್ನಾಗ ಐತಾ ಇಲ್ವಾ ಅಂತ ಹೇಳಿ. ನನ್ನ ಗಂಡ ಏನಾದ್ರೂ ಅವಳಿಗೆ ಕಾಲೇನೆ ಕತ್ತಿಗೆ ಹಾಕಿದ್ನೋ ಏನೋ. ಅಯ್ಯಯ್ಯೋ ಅಯ್ಯೋ, ಏನೇ ಇದು, ನಾನು ಸಂಘದಾಗ ಸಾಲ ಮಾಡಿ ಮಾಡಿಸ್ಕೊಂಡಿದ್ದೆ. ಅಯ್ಯಯ್ಯೋ, ಇನ್ನು ಒಂದ್ ತಿಂಗಳೂ ಆಗಿಲ್ಲ ಅದಂತ ಮಾಡಿಸ್ಕೊಂಡು. ಮೊದ್ಲು ಹೋಗಿ ಜಯಮ್ಮ, ಬೀರ್ ಚೆಕ್ ಮಾಡ್ಕೆ ಹೋಗು, ನಿನ್ ನೆಕ್ಲೆಸ್ ಐತಾ ಇಲ್ವಾ ಅಂತೇಳಿ ನೋಡೋಗೆ. ಅಯ್ಯೋ ದೇವ್ರಿ, ನನ್ನ ನೆಕ್ಲೆಸು ಅಲ್ಲೇ ಇರ್ಲಪ್ಪ, ನಾನು ಎಲ್ಲಿಕ್ಕಿದ್ನೋ ಅಲ್ಲೇ. ಜಲ್ದ್ ನೋಡಗೆ ಬೀರ್ ತೆಗ್ದು. ಅಯ್ಯಯ್ಯೋ, ನನಗೆ ಚೆನ್ನಾಗಿ ನೆನಪೈತಿ, ಇಲ್ಲೇ ಇಕ್ಕಿದ್ದೆ. ಅಯ್ಯೋ ದೇವ್ರಿ, ಖಾಲಿ ಬಾಕ್ಸು. ಹಾ, ನೆಕ್ಲೆಸ್ ಇಲ್ವಲ್ಲಪ್ಪ ಇದ್ರಾಗೆ. ಅಂದಾಗ ಒಂದ್ಸಲ ಹಾಕೊಂಡು ತೋರ್ಸಿದ್ದೆ ಅಷ್ಟೇ ಎಲ್ಲಾರ್ಗು, ಲಕ್ಷ್ಮಕ್ಕಗೂ ಭಾಗ್ಯಮ್ಮಗೂ ಬಾನುಗೂ ಗುಂಡಜ್ಜಿಗೂನು. ಅದಾದ್ಮೇಲೆ ತೆಗ್ದು ಇದ್ರಕ್ಕೆ ಇಕ್ಕಿದ್ದೆ. ಮುಂದಿನ ತಿಂಗಳು ನಮ್ಮ ಅಣ್ಣ ಗೃಹ ಪ್ರವೇಶ ಮಾಡ್ತಾರೆ, ಅವಾಗ ಹಾಕೊಂಡು ಹೋಗೋಣ ಅಂತಾನ. ಅಯ್ಯಯ್ಯೋ, ಇದೇನಪ್ಪ ಇದು ಖಾಲಿ ಬಾಕ್ಸು. ಏನತ್ತೆ ಜಯಮ್ಮ, ಐತೇನೆ ನಿನ್ ನೆಕ್ಲೆಸು? ಅಯ್ಯೋ, ಇನ್ನೆಲ್ಲೈತೆ ಖಾಲಿ ಬಾಕ್ಸು. ನನ್ನ ಗಂಡ ಅವಳಿಗೆ ಸೆಟ್ ಸೆಕೆಂಡ್ ಸೆಟಪ್ಗೆ ಹಾಕಿ ಕಳ್ಸಿಯವನಿ. ಹ್ಮ್, ಬಾನು ಹೇಳ್ದಂಗೆ. ಅಯ್ಯಯ್ಯೋ, ಬಾನು ಹೇಳ್ದಿದ್ರೆ ನಾನು ಇದನ್ನ ನೋಡ್ಕೊಂತಾನೆ ಇರ್ಲಿಲ್ಲ. ನೋಡ್ದಾ, ನಮ್ದು ಹೇಳಿದಕ್ಕೆ ಎಷ್ಟು ಉಪಯೋಗಕ್ಕೆ ಆಯ್ತು. ನಾನು ಏನಾದ್ರೂ ಹೇಳಿಲ್ಲ ಅಂತಂದ್ರೆ ನೆಕ್ಸ್ಟ್ ಏನಾದ್ರೂ ಫಂಕ್ಷನ್ ಹೋಗ್ಬೇಕಾದ್ರೆ ನೋಡ್ಕೊಂತಾ ಇದ್ದೆ ಜೈಂದ್ರ ಅಕ್ಕ. ಹಾ, ಈಗ ನಿಂದು ಗಂಡಗೆ ಕೇಳು. ಎಲ್ಲ ಸರಿಯಾಗಿ ನೋಡ್ದೇನೆ ಜಯಮ್ಮ, ಎಲ್ಲ ನಾ ಹಂಗೆ ಬಿಚ್ಚಿಕ್ಕಿದ್ದ ಬಟ್ಟೆಗೆ ಬಟ್ಟೆಗೆ ಸೀರೆ ಪರೆಗೆ ಎಲ್ಲೂ ಇಲ್ಲ ಕಣೆ. ಎಲ್ಲ ಬೀರುನೆಲ್ಲ ಹುಡುಕ್ತೆ, ಬಟ್ಟೆನೆಲ್ಲ ಕೆಳಕ್ ಕೆಡವಿ ನೋಡ್ದೆ, ಎಲ್ಲೂ ಇಲ್ಲ. ನಾನು ನನಗೆ ಚೆನ್ನಾಗಿ ನೆನಪೈತೆ, ಈ ಬಾಕ್ಸ್ನಾಕೆ ಹಾಕಿಕ್ಕಿದ್ದೆ ನಾನು, ಇನ್ನೆಲ್ಗೂ ಇಕ್ಕಿರ್ಲಿಲ್ಲ ಕಣೆ. ಹಾ ಹೇಳ್ರಿ, ಏನ್ ಮಾಡಿರಿ ನೆಕ್ಲೆಸ್ ಅವಳಿಗೆ ಹಾಕ್ ಕಳ್ಸಿರಾ? ಹಾ
ಆ, ಅದು ನಿನ್ಗೆ ನಿಂತಾಗ ನೆಕ್ಲೆಸ್ ಇತ್ತೇನೆ, ನನಗೆ ಗೊತ್ತೇ ಇರಲಿಲ್ಲ.
ನಾಟಕ ಮಾಡೋದ್ ನೋಡು, ನಾಟಕನ. ಗೊತ್ತಿರ್ಲಿಲ್ವಂತೆ, ಗೊತ್ತಿರ್ಲಿಲ್ಲ. ನಾನೇ ಹೇಳಿದೀನಿ ಸಂಘದಾಗ ಸಾಲ ತಗೊಂಡು ನೆಕ್ಲೆಸ್ ಮಾಡಿಸ್ತೀನಿ ಅಂತಾನ, ಗೊತ್ತಿರ್ಲಿಲ್ಲ ಅಂತಾನ ಜಾರ್ಕಿ ಮಕ್ ನೋಡ್ತಾ ಇದ್ಯಾ? ನಿಜ ಹೇಳು, ಅವಳಿಗೆ ಹಾಕ್ ಕಳ್ಸಿದ್ಯಾ ತಾನೇ ನೀನೇನೆ?
ಅಯ್ಯೋ, ನಾನೇನು ಆ ಕಳಿಸ್ಲಿಲ್ಲ ಕಣೆ. ಅವಳೇ ಒಂದು ಕಡೆಯಿಂದನ ನಿಮ್ಮ ಮನೆ ನೋಡ್ತೀನಿ ಅಂತ ನಾನು ನೋಡ್ತಾ ಇದ್ಲು. ಸರಿ ಆಯ್ತು ನೋಡು ಅಂತಂದೆ. ಆ, ಅದು ಬೀರುನು ನೋಡ್ತಾ ಇದ್ಲು, ಒಳ್ಳೊಳ್ಳೆ ಸೀರೆ ಇದಾವೆ ಅದು ಇದು ಅಂತ ಹೇಳ್ತಾ ಇದ್ಲು. ಅದ್ರಾಗೆ ಈ ನೆಕ್ಲೆಸ್ ಸಿಕ್ಕಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಅವಳೇ ಎಲ್ಲ ತಾಂಡ್ ಹಾಕೊಂಡಿರ್ಬೇಕು, ನಾನೇನು ಕೊಟ್ಟಿಲ್ಲ ಅವಳಿಗೆ.
ಅಯ್ಯೋ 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 ಅಯ್ಯೋ, ಕೂಲಿ ಮಾಡಿ ದುಡ್ಡೆಲ್ಲ ಇಕ್ಕೊಂಡು, ಆ ಕೂಲಿ ಮಾಡಿ ದುಡ್ಡು ಒಂದು ಐವತ್ತು ಸಾವಿರ ಬಡ್ಡಿ ಪಡ್ಡಿ ಕೊಟ್ಕೊಂಡು ಇಕ್ಕೊಂಡಿದ್ದೆ. ಅದು ಆಮೇಲೆ ಸಂಘದಾಗ ಒಂದ ಒಂದ್ ಎಪ್ಪತ್ತೆಂಬತ್ತು ಸಾವಿರ ಸಾಲ ತಗೊಂಡು ಮಾಡ್ಸಿದ್ದಲ್ಲೋ ಗಂಡ, ಯಾವಳಗು ಹಾಕ್ ಕಳಿಸ್ತಲ್ಲೋ. ಅಯ್ಯಯ್ಯೋ, ಲೇಲದ್ ಬಕ್ಕ ನೋಡಿ ನನ್ ಗಂಡನಿ ಅಂತ ಕೆಲಸ ಮಾಡ್ಯವನೇ. ಅಯ್ಯೋ, ಉಂಡ್ರೋಗುತ್ತೆ ತಿಂದ್ರೋಗುತ್ತೆ ಅಂತನ ಕೂಡಿಕೊಂಡು ನೆಕ್ಲೆಸ್ ಮಾಡ್ಸಿದ್ನಲ್ಲಿ. ಅಯ್ಯಯ್ಯೋ, ಐದ್ ನಿಮಿಷದಾಗೆ ನಿಂಗ್ ನುಂಗಿ ನೀರ್ ಕುಡ್ದ್ಬಿಟ್ಲಲ್ಲ ನನ್ ಮುಂಡೆ, ನನ್ ಸೌತಿ ಎಲ್ಲಿ ಹಾಳಾಗೋದ್ಲು ಅವಳು. ಅಯ್ಯಯ್ಯೋ, ನನ್ನ ನೆಕ್ಲೆಸ್ ತಕೊಂಡು ಹೋಗೇ ಬಿಟ್ಲಲ್ಲ ಲಕ್ಷ್ಮಕ್ಕ, ಈಗ ಎಲ್ಲಿಗೆ ಅಂತ ಹುಡ್ಕೊಂಡು ಹೋಗ್ಲಿ ಅವಳ?
ಹೋಗ್ಲಿ ಬಿಡೆ, ಹೋಗಿದ್ದು ನೆಕ್ಲೆಸ್ ತಾನೆ, ಏನೋ ಇನ್ನೊಂದ್ಸಲ ಮಾಡಿಸ್ಕೊಂಡ್ರಾತು ಬಿಡು.
ಮಾಡ್ಕೊಂಡ್ರಾತು ಅಂತ ಎಷ್ಟು ಈಸಿಯಾಗಿ ಹೇಳ್ಬಿಡ್ತೀಯ ಅಲ್ವೇ? ನಿನ್ಗೇನ್ ಗೊತ್ತೈತಿ? ನೀನಂತೂ ಮಾಡ್ಸಲ್ಲ. ನಾನೇ ಹೆಂಗೋ ಕಷ್ಟಪಟ್ಟು ದುಡ್ದು ಒಂದಿಟ್ಟು ದುಡ್ಡು ಇಕ್ಕೊಂಡು ಸಂಗಡ ಒಂದಿಟ್ಟು ಸಾಲ ತಕೊಂಡು ಮಾಡಿಸಿಕೊಂಡಿದ್ದೆ ಒಂದೂವರೆ ಲಕ್ಷ ಕೊಟ್ಟು. ಹಾ, ಒಂದೂವರೆ ಲಕ್ಷ ನಾನು ಎಲ್ಲಿಂದ ತರ್ಲಿ ಇವಾಗ? ಹಾ, ಆ ನೆಕ್ಲೆಸ್ ಮಾಡ್ಸಕ್ಕೆ. ಅದು ಅಲ್ಲದೆ ಇವಾಗ ಬಂಗಾರದ ರೇಟುನು ಜಾಸ್ತಿ ಆಗೈತಿ. ಹಾ, ಒಂದೂವರೆ ಲಕ್ಷಕ್ಕೆಲ್ಲ ಆಗಲ್ಲ, ಎರಡ್ ಲಕ್ಷ ಬೇಕು ಇವಾಗ ಮಾಡಿಸ್ತೀನಿ ಅಂದ್ರೂ. ಅಲ್ವೇನೆ ಲಕ್ಷ್ಮಕ್ಕ? ಹ್ಞೂ ಕಣೆ ಜಯಮ್ಮ, ಬಂಗಾರದ ರೇಟು ದಿನ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಆಗ್ತೈತಿ. ಹಾ, ಕಮ್ಮಿ ಅಂತೂ ಆಗಲ್ಲ. ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ತಾಂಡೋದಾಳು ಎಲ್ಗ್ ಹೋದ್ಲೋ ಏನೋ. ಆವಾಗ್ಲೇ ನೋಡಿ ಅದ್ನ ಕಿತ್ಕೋಬೇಕಾಯ್ತು. ನಿನ್ ಗಂಡ ಆದ್ರೂ ಹೇಳ್ಬೇಕಾಗಿತ್ತು ನೆಕ್ಲೆಸ್ ಹಾಕೊಂಡವಳೆ ಇಸ್ಕ ಅಂತಾನ. ಅಯ್ಯೋ ಲಕ್ಷ್ಮೀ ಅಕ್ಕ, ನೀವೊಳ್ಳೆ ಚೆನ್ನಾಗೇ ಹೇಳ್ತಾ ಇದ್ದೀರಾ. ಅದ್ ಹೆಂಗೆ ಹೇಳ್ತಾರೆ ಹೇಳಿ ಅವರು? ಅವ್ರದ್ದು ಆ ಸೆಕೆಂಡ್ ಸೆಟಪ್ ಮೇಲೆ ತುಂಬಾ ಪ್ರೀತಿಗೆ ಐತೆ, ಅದಕ್ಕೆ ಅವಳೇ ಹಾಕೊಂಡು ಹೋಗ್ಲಿ ನೆಕ್ಲೆಸ್, ಅವಳಿಗೆ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಹಾಗಿದ್ದಾರೆ, ಏನೂ ಹೇಳಿಲ್ಲ. ಹಾ,
ಈ ಅಮ್ಮ, ಏನಮ್ಮ ನೀನು ಹಿಂಗೆ ಹೇಳ್ತೀಯಾ? ಹೋಗಮ್ಮ ನೀನು ಸುಮ್ಮನೆ ಹೊರಕ್ಕೆ. ಅಲ್ಲ, ಏನೋ ಆಗಿದ್ದಾಗತ್ತು ಅಂತೇಳಿ ಹಾ ಜಗಳ ಬಿಡ್ಸಕ್ ನೋಡೋದ್ ಬಿಟ್ಟು ಇನ್ನ ಜಗಳ ಜಾಸ್ತಿ ಆಗಂಗ್ ಮಾಡ್ತಾ ಇದೆಯಲ್ಲ, ಬಾಯಿ ಮುತ್ಕೊಂಡು ನಿಂತ್ಕೊಂಬಕ್ಕಾಗಲ್ಲ. ಏನ್ ಲಸ್ಮಕ್ಕ, ಆ ಬಾನು ಹಂಗೆ ಹೇಳ್ತೈತಿ, ಸುಮ್ಮನಿರು ಅಂತ ಹೇಳಕ್ಕಾಗಲ್ವೇ?
ಯಾಕೆ ಸುಮ್ಮನಿರ್ಬೇಕು ಅವಳು? ಯಾಕೆ ಸುಮ್ಮನಿರ್ಬೇಕು ಅಂತಾನ? ಅವಳು ಹೇಳೋದ್ರಾಗ ಏನ್ ತಪ್ಪೈತಿ? ಅವಳು ಸರಿಯಾಗಿ ಹೇಳಿದಾಳೆ. ಹಾ, ನಿನಗೆ ಸೆಕೆಂಡ್ ಸೆಟಪ್ ಮೇಲೆ ತುಂಬಾ ಪ್ರೀತಿ, ಅದಕ್ಕೇನೆ ನೀನೇ ಹಾಕ್ ಕಳ್ಸಿರ್ತೀಯ. ಹಾ, ನೀನೇ ಹಾಕ್ ಕಳ್ಸಿ ಅವಳೇ ಹಾಕೊಂಡವಳೆ ಅಂತ ಸುಳ್ ಸುಳ್ ಬೊಗಳ್ತಾ ಇದೀಯ. ಅವಳು ಯಾಕೆ ಬೈತೀಯ ಬಾನುನ? ಬಾನು ಸರಿಯಾಗಿ ಹೇಳ್ತಾ ಇದ್ದಾಳೆ. ಹಾ, ಅವಳೇನಾದ್ರೂ ಹೇಳಲಿಲ್ಲ ಅಂತಂದ್ರೆ ನನ್ನ ನೆಕ್ಲೆಸ್ ಬಗ್ಗೆ ಯೋಚನೆ ಮಾಡ್ತಿರ್ಲಿಲ್ಲ. ಹಾ,
ಅಯ್ಯೋ, ಈಗ ನಾನು ಏನೇ ಮಾಡಲಿ ಅದಕ್ಕೆ? ನಾನೇನು ಹಾಕಿ ಕಳ್ಸಿಲ್ಲ, ಅವಳೇ ತಗೊಂಡು ಹಾಕ್ಯಂಡವಳೆ, ನೋಡೋಣ ಹೆಂಗೆ ಕಾಣುತ್ತೆ ಅಂತಾನ. ಅವಳು ಹೋಗ್ಬೇಕಾದ್ರೆ ನನಗೂ ನೆನಪು ಬರಲಿಲ್ಲ, ನೀನಾದರೂ ನೋಡಿ ಕೇಳಲಿಲ್ಲ ನೀನು, ನೀನೇ ಸುಮ್ಮನೆ ಆಗಿದೀಯ. ಹಾಂ,
ನನಗೇನ್ ಗೊತ್ತು? ನನಗೆ ಅವಳು ಬಂದು ಅಕ್ರಸಾಳಲ್ಲ, ಅದಕ್ಕೆ ಅವಳ ಮೇಲೆ ಸಿಟ್ಟಿತ್ತು, ಬೈದು ಆ ಪರ್ಕೆ ತಕೊಂಡು ಒಯ್ದು ಓಡಿಸ್ತಿ. ನಾನು ಅದನ್ನೆಲ್ಲ ಗಮನಿಸಕ್ ಹೋಗಿಲ್ಲ. ಬಾನು ನೋಡಿ ಅವಳಿ ಅವಳ ಕತ್ನಾಗ ಹಾಕೊಂಡಿರ ನೆಕ್ಲೆಸ್ ವೇಲ ಮುಚ್ಕೊಂಡಿದ್ಲಂತೆ. ಹಾ, ಏನ್ ಮಾಡ್ಬೇಕೆ ಜಯಮ್ಮ ಅದಕ್ಕೆ? ಏನ್ ಮಾಡ್ಬೇಕು ಅಂದ್ರೆ ಹೋಗಿ ಅವಳೆಲ್ಲ ಇದ್ದಾಳ ಅಲ್ಲಿ ಹೋಗಿ ಹೋಗಿ ಅವಳ ತಗಿರೋ ನೆಕ್ಲೆಸ್ ಹಾಕಿ ಕಿತ್ಕೊಂಡ್ ಬರ್ಬೇಕು ನನ್ ಗಂಡ. ಹಾ, ನಾನ್ ಕಷ್ಟಪಟ್ಟು ಮಾಡಿಸ್ಕೊಂಡಿರೋ ದುಡ್ದು ಏನ್ ನನ್ ಗಂಡ ಏನು ಮಾಡ್ಸಿಲ್ಲ. ಕಣಣ್ಣ, ಜಯಮ್ಮ ಹೇಳ್ತಿರೋದು ಸರಿಯಾಗೈತಿ. ಹೋಗಿ ಅವಳ ನೆಕ್ಲೆಸ್ ಅವಳಿಗೆ ತಕೊಂಬಂದ್ ಕೊಡು. ಹಾ,
ಅವಳು ಎಲ್ಲಿಗೆ ಹೋದ್ಲೋ ಏನೋ, ಅವಳು ಎಲ್ಲಿಂದ ಎಲ್ಲಿ ಅಂತಾನೆ ಹುಡ್ಕೊಂಡು ಹೋಗೋದು ನಾನು.
ಆಹಾಹಾ, ಎಲ್ಲಿದ್ದಾಳೆ ಅಂತ ನಂಗೆ ಗೊತ್ತಿಲ್ವಂತೆ. ಹುಡ್ಕೊಂಡು ಹೋಗು ಎಲ್ಲಿದ್ದಾಳ ಅಲ್ಲಿಗೆ. ಇಷ್ಟು ವರ್ಷ ಹುಡ್ಕೊಂಡು ಹೋಗ್ತಿದ್ದೆ ಮೂರು ವರ್ಷದಿಂದನ, ಈಗ ಎಲ್ಲಿದ್ದಾಳು ಅಂತ ಗೊತ್ತಿಲ್ವೇ ನಮ್ಮಂಗೆ ನಾಟಕ ಮಾಡ್ತೀಯಲ್ಲ. ಹೋಗು, ಮೊದ್ಲು ಹೋಗಿ ನನ್ನ ನೆಕ್ಲೆಸ್ ಇಸ್ಕೊಂಬ.
ಸರಿ ಆಯ್ತು ಬಿಡು, ಹೋಗಿ ಇಸ್ಕೊಂಬತ್ತೀನಿ, ನೀನು ಯಾಕೆ ಹಂಗಾಡ್ತೀಯ? ಹಾಂ.
ಸರಿ ಸರಿ ಹೋಗು, ಇಸ್ಕೊಂಬ. ಇಸ್ಕೊಂಬರ್ದಲ್ಲ ಹಂಗೆ ಬಂದ್ರೆ ಏನೂ ಇಲ್ಲ.
ಬಾನು, ನಿನ್ಗೆ ಎಷ್ಟು thanks ಹೇಳಿದ್ರು ಸಾಲದೆ ಕಣೆ. ನೀನೇನಾದ್ರೂ ನೆನಪಿಸ್ಲಿಲ್ಲ ಅಂತಂದ್ರೆ ನಾನು ಮರ್ತು ಸುಮ್ಮನಾಗ್ತಿದ್ದೆ. ಹ್ಮ್ ಒಂದೂವರೆ ಲಕ್ಷ ರೂಪಾಯಿ ನೆಕ್ಲೆಸ್ಸು ಹ್ಮ್ ಯಾರು ಕೊಡ್ತಾರೆ ಹೇಳು? ಹತ್ತು ರೂಪಾಯಿನ ಯಾರು ಕೊಡ್ರಿ ಅಂತಂದ್ರು ಕೊಡಲ್ಲ ಪುಕ್ಸಟ್ಟೆನ. ಹ್ಮ್ ಅಂತದ್ರಾಗೆ ಒಂದೂವರೆ ಲಕ್ಷ ಏನು ಒಂದ್ ರೂಪಾಯಿ ಎರಡು ರೂಪಾಯಿನ ಬಿಟ್ಟು ಸುಮ್ಮನಾಗಕ್ಕೆ ಓದ್ ಹೋಗ್ಲಿ ಅಂತಾನ. ಹೋಗ್ಲಿ ಬಿಡಿ ಜೈಂದ ಅಕ್ಕ, ನಿಮ್ದು ಗಂಡ ಹೋಗಿದಾರಲ್ಲ ಇಸ್ಕೊಂಬರ್ಲಿಕ್ಕೆ, ಇಸ್ಕೊಂಬರ್ತಾರೆ ಬಿಡಿ. ಹಾ, ಬನ್ನಿ ಲಕ್ಷ್ಮೀ ಅಕ್ಕ, ನಮ್ದು ಹೋಗೋಣ ಮನೆ ಹತ್ರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.